Hello everyone, welcome back to our channel. ನಾನು ಇವತ್ತೊಂದು ಹೊಸ ರೆಸಿಪಿ ಜೊತೆ ಬಂದಿದ್ದೀನಿ. ಏನಪ್ಪ ಅಂದರೆ Mangalore buns. So Mangalore buns karavali ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ತುಂಬ ಫೇಮಸ್ಸು. ಯಾವುದೇ ಹೋಟೆಲ್ಗೆ ಹೋದ್ರೂ ಸಿಗುತ್ತೆ. ಇದನ್ನು ನೋಡುವಾಗ ತುಂಬ ಕಾಸ್ಟ್ಲಿನೇನೋ ಅಥವಾ ತುಂಬ ರಿಸ್ಕ್ ಏನೋ ಮಾಡೋಕ್ಕೆ ಅನಿಸುತ್ತೆ. ನೋನು, ಕಾಸ್ಟ್ಲಿನೂ ಅಲ್ಲ, ರಿಸ್ಕು ಅಲ್ಲ. ಬನ್ನಿ ಹೇಗೆ ಮಾಡೋದು ತೋರಿಸ್ತೀನಿ. ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು 2 ಪಚ್ಚ ಬಾಳೆಹಣ್ಣು, ಚೆನ್ನಾಗಿ ಹಣ್ಣಾಗಿರೋ ಬಾಳೆಹಣ್ಣನ್ನು ತಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಮ್ಯಾಶ್ ಆಗಬೇಕು, ಗಂಟು ಗಂಟು ಉಳಿದೇ ಇರೋ ಥರ. ಚೆನ್ನಾಗಿ ಮ್ಯಾಶ್ ಆದಮೇಲೆ ಇದಕ್ಕೆ ನಾನು ಒಂದು ಏಲಕ್ಕಿನ ಹಾಕ್ತಾಯಿದ್ದೀನಿ. ಯಾವುದೇ ಸ್ವೀಟ್ ಪದಾರ್ಥ ನೀವು ಮಾಡುವಾಗ ಅದಕ್ಕೆ ಏಲಕ್ಕಿ ಹಾಕೋದ್ರಿಂದ ಒಂದು ಒಳ್ಳೆ ಘಮ ಕೊಡುತ್ತೆ ಮತ್ತು ರುಚಿನೂ ಸ್ವಲ್ಪ ಚೆನ್ನಾಗಿ ಮಾಡುತ್ತೆ. ಅದಕ್ಕೇ ಏಲಕ್ಕಿನ ಹಾಕಬೇಕು. ನಾನಿಲ್ಲಿ ಏಲಕ್ಕಿನ ಸ್ವಲ್ಪ ಹಾಗೆ ಚೆಚ್ಚಿಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಚಿಟಿಕಿ ಉಪ್ಪು, ಅದಾದಮೇಲೆ ಒಂದು 3 ಸ್ಪೂನ್ ಸಕ್ಕರೆ. ಯಾಕೆ ನಾನು ಇಲ್ಲಿ ಉಪ್ಪು ಹಾಕಿದ್ದೀನಿ ಅಂದರೆ, ಯಾವುದೇ ಸ್ವೀಟಿಗೆ ನೀವು ಒಂದು ಚಿಟಿಕೆ ಉಪ್ಪು ಸೇರಿಸೋದ್ರಿಂದ ಅದರ ಟೇಸ್ಟು ಜಾಸ್ತಿ ಆಗತ್ತೆ. ಹಾಗೆಯೇ ಶುಗರ್ ಅಷ್ಟೇ, ನೀವು ಅತಿ ಹೆಚ್ಚು ತೊಗೊಳ್ಬಾರ್ದು ಅಥವಾ ಕಮ್ಮಿನೂ ಮಾಡಬಾರ್ದು. ಈ ಬನ್ಸಲ್ಲಿ ಯಾವಾಗಲೂ ಶುಗರ್ ಲೆವೆಲ್ ಮೀಡಿಯಮ್ ಇರಬೇಕು. ಸೊ ಅದಕ್ಕೆ ಹಾಗೆಯೇ ಒಂದು 1/4 ಸ್ಪೂನಷ್ಟು ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾ ಅಂತ ಏನು ಕರಿತೀವಿ, ನೀವು ದಿನ ಬಳಕೆಯಲ್ಲಿ ಉಪಯೋಗಿಸೋದನ್ನು ತೊಗೊಂಡಿದ್ದೀನಿ. ಹಾಗೆಯೇ ಒಂದು 4ರಿಂದ 5 ಸ್ಪೂನು ಮೊಸರು. ಸೊ ಮೊಸರನ್ನ ನಾವು ಜಾಸ್ತಿ ಯೂಸ್ ಮಾಡ್ಬೋದು ಇದರಲ್ಲಿ. ಯಾಕಂತ ಹೇಳಿದರೆ ನಾವು ಇಲ್ಲಿ ನೀರನ್ನು ಉಪಯೋಗಿಸಲ್ಲ. ಸೊ ನೀವು ನಿಮಗೆ ಕನ್ಸಿಸ್ಟೆನ್ಸಿ ಬೇಕಂದರೆ ನೀವು ಬಾಳೆಹಣ್ಣನ್ನು ಬೇಕಾದರೆ ರುಚಿಗೆ ಇನ್ನೂ ಒಂದು ಎಕ್ಸ್ಟ್ರಾ ಹಾಕ್ಬೋದು, ಅಥವಾ ಒಂದೆರಡು ಸ್ಪೂನು ಮೊಸರನ್ನ ಜಾಸ್ತಿ ಮಾಡ್ಬೋದು. ಇದನ್ನು ಕಲಸಿ ಒಂದು 5 ನಿಮಿಷ ಇಡಬೇಕು. ಆವಾಗ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಅದಾದಮೇಲೆ ಅದೇ ಪಾತ್ರೆಗೆ ನಾನು ಮತ್ತು ಮೈದಾನ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೈದಾನ ನೀವು ಗೋಧಿಯಲ್ಲಿ ಕೂಡ ಮಾಡ್ಬೋದು, ಆದರೆ ಇದಕ್ಕೆ ಮೇಯ್ನಾಗಿ ಉಪಯೋಗಿಸೋದು ಮೈದಾ. ಅದಕ್ಕೆ ನಾನು ಮೈದಾದಲ್ಲೇ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದ್ರ ಕನ್ಸಿಸ್ಟೆನ್ಸಿ ನಮಗೆ ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು, ಅಂದರೆ ನೀವು ಲಟ್ಸೋ ಥರ ಇರಬೇಕು. ಕೆಲವೊಬ್ಬರು ತೆಳು ಮಾಡಿ ಕೂಡ ಎಣ್ಣೆ ಹಾಕ್ಕೊಂಡು ಹೋಳಿಗೆ ಥರ ತಟ್ಟಿ ಕೂಡ ಕರೀತಾರೆ, ಆದರೆ ನಾನು ತೋರಿಸ್ತಾ ಇರೋದು ತುಂಬ ಈಸಿ ಮೆಥಡ್. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ತಾ ಹೋದಂಗೆ ನಿಮ್ಗೆ ಇನ್ನೂ ಅದರೊಳಗೆ ಹಿಟ್ಟು ಸೇರತ್ತೆ, ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಬೋದು ಜಾಸ್ತಿನೇ ಅಂತ ಅಂದರೆ ಹಿಟ್ಟನ್ನು ಸೇರಿಸ್ತಾ ಹೋಗಿ. ನೀವು ಇಲ್ಲ ನನಗೆ ಹಿಟ್ಟು ಸ್ವಲ್ಪ ಕಮ್ಮಿನೇ ಬೇಕು ಅಂದರೆ ನೀವು ಆ ಏನೆಲ್ಲ ಮಿಶ್ರಣ ಮಾಡ್ಕೊಂಡ್ವಿ ಅದನ್ನು ಸ್ವಲ್ಪ ಸ್ವಲ್ಪನೇ ಹಿಟ್ಟಿಗೆ ಆ್ಯಡ್ ಮಾಡ್ತಾ ಬನ್ನಿ. ಸೊ ಇಲ್ಲಿ ನಾನು ನನಗೆ ಬೇಕಾದ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ತಾ ಇದ್ದೀನಿ. ಕೈಯಲ್ಲಿ ನಾದಬೇಕು, ಯಾಕಂದರೆ ಇದನ್ನ ಚೆನ್ನಾಗಿ ಬಡಿದು ಚಂದ ನಾದದಷ್ಟು ಉಬ್ಬೋದು ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಸೊ ಲಾಸ್ಟಿಗೆ ಒಂದೇ ಒಂದು ಡ್ರಾಪ್ ಎಣ್ಣೆ ಹಾಕ್ಕೊಂಡು ಮೇಲ್ಗಡೆಗೆ ಸವರಿ ಮತ್ತೆ ಸ್ವಲ್ಪ ಚೆನ್ನಾಗಿ ಅದನ್ನು ಲಟ್ಸಿ ಎತ್ತಿಡ್ತಾ ಇದ್ದೀನಿ, ಓವರ್ ನೈಟ್ ಇಡ್ತಾ ಇದ್ದೀನಿ. ನೋಡಿ, ಬೆಳಗ್ಗೆ ಇದನ್ನು ತೆಗೆದು ನೋಡಿದ್ರೆ ಈ ಥರ ಚೆನ್ನಾಗಿ ಉಬ್ಬಿದೆ. ಹಾಗೆಯೇ ಮೇಲ್ಗಡೆ ಒಂದು ಬೇರೆ ಥರ ಕಲರ್ ಕಾಣ್ತಿದೆ ಅಂದ್ಕೊಳ್ಬೇಡಿ, ಅದು ನಾವು ಬಾಳೆಹಣ್ಣು ಸೋಡಾ ಎಲ್ಲ ಮಿಶ್ರಣ ಮಾಡಿರೋದ್ರಿಂದ ಆ ಥರ ಆಗಿರುತ್ತೆ. ಅದನ್ನು ಚೆನ್ನಾಗಿ ಕಲಸೋಣ. ಕಲಸಿದ ಮೇಲೆ ಅದು ನೀಟಾಗತ್ತೆ. ಸೊ ಈ ಥರ ಕಲಸಿ ಒಂದೊಂದೇ ಚಿಕ್ಕ ಬಿಲ್ಲೆ ಮಾಡಿಕೊಂಡು ನೀವು ಪೂರಿ ಮಾಡೋಕ್ಕೆ ಮಾಡ್ತೀರಲ್ಲ ಆ ಥರ ಹಿಟ್ಟು ಹಾಕಿ ಚೆನ್ನಾಗಿ ಕಲಿಸ್ಬೇಕು, ಲಟ್ಟಿಸ್ಬೇಕು ಹಿಟ್ಟು ಹಾಕ್ಕೊಂಡು. ಸೊ ಆಗ ಆದರೆ ಇದನ್ನು ಚಪಾತಿ ಥರ ಅಗ್ಲಕ್ಕೆ ಲಟ್ಟಿಸ್ಬಾರ್ದು, ನಮ್ಮ ಕೈ ಹಸ್ತದಷ್ಟು ಅಗ್ಲಕ್ಕೆ ದಪ್ಪಕ್ಕೆ ಲಟ್ಟಿಸ್ಬೇಕು. ನೋಡಿ, ಇಷ್ಟು ತಿಕ್ಕಾಗಿರಬೇಕು. ಈಗ ಎಣ್ಣೆ ಕಾದಿದೆ, ಬನ್ನಿ ಇದನ್ನು ಹಾಕೋಣ. ಎಣ್ಣೆಗೆ ಹಾಕಿ ಹಾಗೆ ಬಿಡಬಾರ್ದು, ನಾವು ಇದನ್ನು ಸೌಟಲ್ಲಿ ಆಡಿಸ್ತಾ ಇರಬೇಕು, ಇಲ್ಲ ಅಂದರೆ ಅದು ಉಬ್ಬಲ್ಲ, ಕೆಳಗೆ ಹೋಗಿ ಕುತ್ಕೊಂಡು ಬಿಡುತ್ತೆ. ಇಲ್ಲ ಒಂದು ಎರಡು ರೀತಿಯಲ್ಲಿ ಉದಿಸ್ಬೋದು. ಒಂದು ಎಣ್ಣೆನ ತೆಗೆದು ತೆಗೆದು ಬನ್ಸ್ ಮೇಲೆ ಹಾಕೋದು, ಇಲ್ಲ ಅಂದರೆ ಬನ್ಸ್ ಎಡ್ಜನ್ನು ಬೇಯಿಸ್ತಾ ಹೋಗೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಂತು ಅಂತ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಕಡಿಮೆ ಸಮಯದಲ್ಲಿ ರುಚಿಯಾಗಿ ಮಾಡುವಂಥ ಅಡುಗೆ ಇದು. ನೀವು ಬೆಳಗ್ಗೆ ತಿಂಡಿಗೂ ಮಾಡ್ಬೋದು, ಇಲ್ಲ ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಮಾಡಿ ಕೊಡ್ಬೋದು. ಅದು ನಿಮಗೆ ಯಾವ ಟೈಮಲ್ಲಿ ಬೇಕಾದರೂ ತಿನ್ನುವಂಥದ್ದು. ನಾವು ಜಾಸ್ತಿ ಟ್ರಾವೆಲೆಲ್ಲ ಮಾಡುವಾಗ ತುಂಬ ಹಸಿವಾಗಿದ್ದಾಗೆಲ್ಲ ನಾವು ಪ್ರಿಫರ್ ಮಾಡುವಂತಹ ಒಂದು ತಿಂಡಿ ಇದು. ಈಸಿಯಾಗಿ ಹೋಗುತ್ತೆ ಮತ್ತು ಹೆವಿ ಒಂಥರ ಕಷ್ಟ ಅನಿಸಲ್ಲ ಟ್ರಾವೆಲ್ ಮಾಡ್ತಾ ತಿನ್ನೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಒಂದು ಸಹ ಫೇಲ್ಯೂರ್ ಆಗಿಲ್ಲ, ಎಲ್ಲನೂ ಚೆನ್ನಾಗಿ ಬಂದಿದೆ. ಬಿಡ್ಸೋಕ್ಕೂ ಅಷ್ಟೇ ಫ್ಲಫಿ ಫ್ಲಫಿಯಾಗಿ ಅಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.